Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ವಾತಾವರಣ ಚೆನ್ನಾಗಿಲ್ಲ, ನೀವೆಲ್ಲರೂ ಆರಾಮಾಗಿರ್ರಿ, ಆರಾಮಾಗಿರ್ತೀರಿ ಅಂತ ಅಂದ್ಕೊಂಡೀನಿ. ಬರ್ರಿ, ನನಗೂ ಒಂದು ಸ್ವಲ್ಪ ಇವತ್ತು ಜ್ವರ ಇತ್ತು, ನೆಗಡಿ, ಅದ್ರಾಗನ ಕೆಲಸ ಮಾಡ್ಕೊತ ವೀಡಿಯೋನು ಕೂಡ ಮಾಡಾಕತ್ತೀನಿ. ಬೆಳಿಗ್ಗೆಯಿಂದ ವೀಡಿಯೋನ ಮಾಡಿದ್ದಿಲ್ಲ. ಇವತ್ತು ನಮ್ಮ ನಮಿತಾಗ ಬಾಕ್ಸನ್ನು ಕೂಡ ಕಟ್ಟಕ್ಕೆ ಎದ್ದೇಳಕ್ಕೆ ಆಗಿಲ್ಲ ನನಗೆ. ಎಬ್ಸಿದ್ಲು. ನಾನು ಸೆಕೆಂಡ್ ಟ್ರಿಪ್ ವ್ಯಾನ್ ಬರುತ್ತಲ್ಲ, ಅವಾಗ ಕೊಟ್ಟು ಕಳಿಸ್ತೀನಿ ಹೋ ಅಂತ ಕಳ್ಸೀನಿ ಕಳಿಸಿದೆ. ತಲೆನೂ ಹಂಗೆ ನಿದ್ದಿಗಣ್ಣಗನ ಬಾಚಿ ಕಳ್ಸೀನಿ. ಏನೇನು ಇವತ್ತು ಏನು ಬೆಳಿಗ್ಗೆ ಏನು ಮಾಡಿಲ್ಲ, ಏನಾಗೈತೆ ಅನ್ನೋದು ಗೊತ್ತಿಲ್ಲ. ನಮ್ಮ ಮನೆಯವರು ನಾನು ಎಬ್ಸೇ ಇಲ್ಲ. ಈಗ ಚಲೋ ಆತ್ರಿಕ್ಕಿದ ಇಷ್ಟೊತ್ತನ. ಹ್ಞೂ ಇಲ್ಲಿ ಬಾ, ಹೆದರ್ಬಾರ್ದು. ಇಲ್ಲೇ ಚೇರ್ ಮ್ಯಾಗ ಕುಂದರ್ಸಿದ್ದೆ, ಅಲ್ಲಿ ಬಿಟ್ಟು ಕಿಟಕಿ ಹತ್ರ ನಿಂದಿರ್ತೀನಿ ಅಂದ್ಲು, ಹೋಗಿ ನಿಂದರ್ಸಿದೆ. ಇವಾಗ ವಿಡಿಯೋ ಮಾಡಕ್ಕೆ ನಿಂತೆ, ಸ್ಟಾರ್ಟ್ ಮಾಡಿದ್ಲು ಒಯ್ ಐ ಅಂತಂದೆ. ಬೆಳಿಗ್ಗೆ ನಮ್ಮ ಮನೆಯವ್ರು ಒಂದಿಷ್ಟು ಬಿಸಿ ಅನ್ನ ಮಾಡಿ, ರಾತ್ರಿ ಬ್ಯಾಳೆ ಸಾರು ಇತ್ತು, ನೀನು ರಾತ್ರಿ ಮಾಡಿದ್ನಲ್ಲ ಸಾರು ಅನ್ನ ಕೊಟ್ಟು ಕಳ್ಸ್ಯಾರ ಸೆಕೆಂಡ್ ಟ್ರಿಪ್ಪಿಗೆ. ನನ್ನ ಎಬ್ಬಿಸ್ಬೇಕಲ್ಲ, ನನ್ನ ಎಬ್ಸಿದ್ರೆ ನಾ ಏನಾದರೂ ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ ರೈಸು, ಚಿತ್ರಾನ್ನನೋ ಪುಳಿಯೋಗರೆನೋ ಏನಾದರೂ ಒಂದು ಮಾಡಿ ಕೊಟ್ಟು ಕಳಿಸ್ತಿದ್ದೆ ನಾನು. ಅವರ ಅನ್ನ ಮಾಡಿ ಕೊಟ್ಟು ಕಳಿಸಿ ಒಮ್ಮಕ್ಳೇ ಆಫೀಸ್ಗೆ ಹೋಗ್ಬೇಕಾದ್ರೆ ಎಬ್ಸ್ಯಾರ. ಹ್ಞೂ ಇಲ್ಲ ನೋಡ್ರಿ ನೋಡ್ರಿ ನೋಡ್ರಿ, ನಾನು ದುಗ್ಸಾಕತ್ತ. ಏನು ಏನು ಹಾಂ ಮಾತಾಡ್ಬಾರ್ದಾ ಮಾತಾಡ್ಬಾರ್ದ ನಾನು? ಹ್ಞೂ ಬಾ ಬಾ ಮಾತಾಡ್ಬಾರ್ದ, ಬಾ ಬಾ, ನೀನು ಮಾತಾಡ್ಬಾ. ಹಾಯ್ ಅಂತೀಯಾ? ಹಾಯ್ ಹಾಯ್ ಅನ್ನುವ. ನಮ್ಮ ನವ್ಯಾಗ ನಿನ್ನೆ ತಲೆ ಸ್ನಾನ ಇದು ಸ್ನಾನ ಮಾಡ್ಸಿದ್ಕ ಫುಲ್ ಜೋರು ಆಗ್ಬಿಡ್ತು, ಮತ್ತಿಟ್ಟು ನೆಗಡಿ ಕೆಮ್ಮು. ಅದಕ್ಕೆ ಇವತ್ತು ಮಾಡಿಸಿಲ್ಲ, ನಾನು ಒಬ್ಬಕ್ಕೆ ಮಾಡ್ಕೊಂಬಂದೀನಿ, ತಲೆಗೆ ಹಾಕ್ಕೊಂಬಂದೆ, ಮುಗೀತು. ಹಾಗಾಗಿ ಅವ್ರ ತಂಗಿ ಒಳಗದ, ಒಳಗೆ ಹೋಗ್ತೀನಂತ. ನಮಿತಾ ನೋಡಿ, ನಿನ್ನ ಹತ್ರ ಬರ್ತಾ ಅಂತ ನೋಡಿ,
ಆಕಿ ಬಾ ಅಂದಾಗ ಬರಲ್ಲಕಿ.
ತಗೋ ಕರ್ಕೊ, ಮಾತಾಡ್ಸ್ಕೊ ಅಂತ ಒಂದು ಐದು ನಿಮಿಷ. ಹೌದಾ? ಅಯ್ಯ, ಅಲ್ಲಿನೂ ನಿಂದ್ರು ಅವಳು. ಆಯ್ತು, ಊಟ ಮಾಡಿಸ್ತೀನಿ ಈಗ. ಓ ಅಲ್ಲಿ ಕರ್ಕೊಂಡು ಹೋದ್ನೆ, ಅಲ್ಲಿ ಅಲ್ಲಿನೂ ನಿಂದಿರ್ಲಿಲ್ಲ ನೋಡ್ರಿ. ನನ್ನ ಮ್ಯಾಗ ಕೋಪ ಬಂದೈತೆ ಆಕಿಗೆ, ಹೌದಿಲ್ಲ? ಅಲ್ಲಿ ಅಂಬ ಬಂತ ನೋಡು. ಹ್ಞೂ ಹ್ಞೂ ಹೌದಂತ ನೋಡ್ರಿ, ಅಂಬ ಬಂತ ನೋಡು. ಕಾಣಂಗಿಲ್ಲ ನೀನು ಮುಂದೆ ಮುಂದೆ ಹೋದ್ರ, ಹಿಂದಕ್ಕೆ ಬರಬೇಕು. ಹಾಂ, ಈಗ ಕಾಣ್ತೀನಿ ನೋಡು. ಹಾಂ ಹಾಂ ಕಾಣಿಸ್ತೀಯ ಈಗ? ಹಾಂ, ಕಾಣಲ್ಲ? ಕಾಣ್ತೀನಿ ನೋಡು, ಕಾಣ್ತೀನಿ. ಹಾಯ್ ಅನ್ನ. ಹಾಯ್ ಹಾಯ್ ಫ್ರೆಂಡ್ಸ್, ನಂಗೆ ಹುಷಾರಿಲ್ಲ, ನಾನು ಹುಷಾರಾಗಲಿ ಅಂತ ನೀವೆಲ್ಲ ಕೇಳ್ಕೊರಿ ದೇವ್ರ ಹತ್ರ ಅನ್ನು.
ಹ್ಞೂ ಕೆಮ್ಮು ಕಡಿಮೆ ಆಗೈತೆ ಫ್ರೆಂಡ್ಸ್, ಯಾವಾಗ ಒಂದ್ಸಲ ಕೆಮ್ತಾಳ ಅಷ್ಟೇ. ಹ್ಞೂ ನಡಿ ಕಿಟಕಿಯ ನಿಂದ್ರಿಸ್ತೀನಿ ರೀ. ಅಂಬ ಬಂತ ನೋಡ ನಡಿಯವ, ಅಂಬ ಅಂಬ ಬರಾಕತ್ತಾವ ನೋಡಲ್ಲಿ, ಅಂಬ ಅಂಬ. ಇಂಥ ಮಕ್ಕಳು ಕಟ್ಕೊಂಡು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಮಾಡೋಕ್ಕನ ಬಿಡುವಳಿಕೆ ನನಗೆ. ಕೆಲವೊಬ್ರು ಹೇಳ್ತಾರೆ ನೀವು ಆ ವ್ಯಾಪಾರ ಮಾಡಿರಿ, ಈ ವ್ಯಾಪಾರ ಮಾಡಿರಿ, ಮನೆ ಖಾಲಿ ಮನೆ ಖಾಲಿ ಕೂತ್ಕೊಂಡು ಏನು ಮಾಡ್ತೀರಿ, ಟೇಲ್ರಿಂಗ್ ಕಲೀರಿ, ಆಮೇಲೆ ಟ್ಯೂಷನ್ ಹೇಳ್ರಿ ಅಂತಾರೆ. ಟ್ಯೂಷನ್ಗೆ ದುಡ್ಡು ಕೊಟ್ಟು ಕಳ್ಸಿರ್ತಾರೆ ಜನ. ಈ ಥರ ಈಕಿ ಮಾಡಕ್ಕೆ ನಿಂತ್ರ ಮಕ್ಕಳನ್ನ ಕುಂದ್ರಿಸ್ಕೊಂಡು ಈಕಿದ ಮಾಡ್ಕೊಂತ ಕುತ್ಕೊಂಡ್ರೆ ಪೇರೆಂಟ್ಸ್ ಸುಮ್ಮನೆ ಇರ್ತಾರನ್ರಿ? ಹಂಗೆ ಅದಕ್ಕೆ ನಾನು ಏನೂ ಮಾಡೋಕ್ಕೆ ಹೋಗಲ್ಲ. ಹೆಂಗೆ ಹೋಕೈತೆ ಹಂಗೆ ಹೋಗಲಿ, ಬಂದಷ್ಟು ಬರಲಿ ಇದ್ದಷ್ಟು ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತೀನಿ ಜೀವನಾನ. ವಿಡಿಯೋ ಮಾಡೋಕೆ ಬಿಡವಾಳ ನೋಡಿರಿ, ಆಕಿನ ಸಮಾಧಾನ ಮಾಡ್ತೀನಿ ಫ್ರೆಂಡ್ಸ್. ಆಕಿನ ಅವ್ರ ತಂಗಿ ಹತ್ರ ಬಿಟ್ಟು ಬಂದೀನಿ. ಇನ್ನು ಯಾವಾಗ ಚಾಲೂ ಮಾಡ್ತಾಳೆ ಹೇಳೋಕ್ಕಾಗಂಗಿಲ್ಲ. ಪಟ ಪಟ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ನಮ್ಮ ಕರ್ತವ್ಯ, ಕೇಳೋದು ಮಾಡೋದು ಬಿಡೋದು ನಿಮಗೆ ಬಿಟ್ಕೊಟ್ಟಿದ್ದು. ಒಟ್ಟಿನಲ್ಲಿ ಕೇಳ್ತಾ ಇರ್ತೀವಿ, ಕೊಡೋರು ಕೊಡ್ತಾರೆ ಲೈಕ್ಸ್, ಸಬ್ಸ್ಕ್ರಿಪ್ಷನ್. ಕೆಲವೊಬ್ರು ಹಂಗೆ ನೋಡೋಗ್ತಾರೆ, ಪರವಾಗಿಲ್ಲ, ಅವ್ರ ಇಷ್ಟ ನೋಡ್ರಿ, ಏನು ಮಾಡೋಕ್ಕಾಗಲ್ಲ. ನಿನ್ನೆ ನಾನು ಮೀಶೋಯಿಂದ ತರಿಸಿದ್ನಲ್ಲ ಪ್ರಾಡಕ್ಟ್ಸು, ಅದ್ರದ್ದೆಲ್ಲ ರೇಟ್ ಹೇಳ್ರಿ ಅಂತಂದರು. ಅದು ನನಗೆ ನೆನಪ ಇಲ್ಲ ಫ್ರೆಂಡ್ಸು, ಹುಷಾರಿಲ್ದಿಲ್ಲ ನೋಡ್ರಿ. ಅದ್ರಾಗ ಅದ್ರಾಗನ ವಿಡಿಯೋ ಎಡಿಟ್ ಮಾಡಿ ಹಾಕಾಕತ್ತೀನಿ. ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಪಕ್ಕಕ್ಕೆ ಹಾಕಿದ್ರೆ ನಾ ಇದು ಕ್ವಶನ್ ಬರ್ತಿದ್ದೇ ಇಲ್ಲ ನನಗೆ. ಹೋದ ವಿಡಿಯೋದೊಳಗೆ ಸ್ಕ್ರೀನ್ಶಾಟ್ ಪಕ್ಕಕ್ಕೆ ಹಾಕಿಬಿಟ್ಟಿದ್ದೆ. ಯಾರು ಏನು ಪ್ರೈಸ್ ಅದನ್ನೇನು ಕೇಳೋಕೆ ಅವಶ್ಯಕತೆನೇ ಇರ್ತಿದ್ದಿಲ್ಲ, ಎಲ್ಲರೂ ಚೆನ್ನಾಗದ ಅಂತ ಕಮೆಂಟ್ ಮಾಡಿದ್ರು. ಬಟ್ ಇವತ್ತಿನ ವಿಡಿಯೋದೊಳಗೆ ಪ್ರಾಡಕ್ಟು ಸ್ಕ್ರೀನ್ಶಾಟ್ ಹಾಕಿಲ್ಲ, ಅದಕ್ಕೆ ಇವತ್ತು ಒಂದೊಂದು ತೋರಿಸಿ ಪಕ್ಕಕ್ಕೆ ಸ್ಕ್ರೀನ್ಶಾಟ್ ಹಾಕ್ತೀನಿ. ಇವಾಗ ನೀವೇನಾದರೂ ಆರ್ಡರ್ ಮಾಡಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ವಾರ ಮಾಡಿದ್ರೆ ಬೇಗ ಬರೋಂಗಿಲ್ಲ, ಒಂದು ನಾಲ್ಕೈದು ದಿನ ಅಂತೂ ಬೇಕಾ ಬೇಕು ಮೀಶೋದಲ್ಲಿ. ಆಗ ಆರ್ಡ್ರ್ ಮಾಡಿದ ತಕ್ಷಣ ಮರುದಿನ ಎರಡು ದಿನಕ್ಕೆ ಬರೋದಿಲ್ಲ, ಮೀಶೋದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಬರೋದು. ನೀವೇನಾದರೂ ಈ ವಾರ ಮಾಡಿದ್ರೆ ಅದು ನಿಮ್ಮ ಕೈಗೆ ಸಿಗಲ್ಲ. ಈಗ ನೆಕ್ಸ್ಟ್ ವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ ನಾವು, ಬೇಕು ನಾವು ತರಿಸ್ಕೊತೀವಿ ಅಂದ್ರೆ ಆರ್ಡ್ರ್ ಮಾಡ್ಕೋಬೋದು. ಒಂದೊಂದು ತೋರಿಸ್ಬಿಟ್ಟು ಅದ್ರದ್ದು ಸ್ಕ್ರೀನ್ಶಾಟ್ ಪಕ್ಕಕ್ಕೆ ಹಾಕ್ತೀನಿ, ತೋರ್ಸೀನಿ. ಇದ್ರಂದು ಇದ್ರಾಗ ಇಲ್ಲ, ಎಲ್ಲೈತೆ ಒಬ್ಬರು ಲಿಂಕ್ ಕೇಳಿದ್ರು, ಲಿಂಕನ್ನು ಕೂಡ ಕೊಟ್ಟೀನಿ. ಇದು ಮೂಗುನತ್ತು, ಮೂಗುನತ್ತಿಗೆ ಎಷ್ಟು ಕೊಟ್ಟೀನಿ ಅಂತ ಹೇಳಿಬಿಟ್ಟು ನಾನು ಪಕ್ಕಕ್ಕೆ ಹಾಕಿರ್ತೀನಿ ನೋಡಿರಿ. ಇದ್ರದ್ದು ಸೈಡಿಗೆ ಹಾಕಿರ್ತೀನಿ ರೇಟ್, ನೋಡ್ಕೊರಿ ನೀವು.
ಬೇಗ ಬೇಗ ಮಾಡ್ಬೇಕು, ನನಗೂ ಅವಸರ, ನಿಮಗೂ ಟೈಮ್ ಹಿಡಿತೈತಿ, ನಿಮ್ಮ ಟೈಮ್ನು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನೋಡಿರಿ, ಇಂಥವು ಎರಡು ಬಂದವು, ಚಿಕ್ಕವು ಅದಾವು ಇವು, ತೀರ ದೊಡ್ಡವಿಲ್ಲ, ತೀರ ಚಿಕ್ಕದು ಇಲ್ಲ, ಮೀಡಿಯಮ್ ಸೈಜ್ ಐತಿ. ಬೇಕಂದ್ರೆ ತರಿಸ್ಕೊರಿ. ಪಕ್ಕಕ್ಕೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಎರಡು ಬಂದವು, ಒಂದಲ್ಲ ಎರಡು ಬಂದೈತಿ. ಇದು ಕಡಿಮೆ ರೇಟ್ ಐತಿ, ಬಟ್ ಇವಾಗ ಸ್ವಲ್ಪ ರೇಟ್ ಜಾಸ್ತಿ, ಒಂದು ಐದು ಹತ್ತು ರೂಪಾಯಿ ಹಿಂಗೆ ಹೆಚ್ಚು ಕಡಿಮೆ ಹಾಕಿರ್ತೈತಿ ರೇಟ್ ಅದ್ರೊಳಗೆ ಮೀಶೋದೊಳಗೆ. ಆಮೇಲೆ ಇದು ಈ ಥರದ್ದು ಬಿಚ್ಚಿ ಬಿಚ್ಚಿ ಇಟ್ಬಿಟ್ರು ಈ ಥರದ್ದು ಫ್ರೆಂಡ್ಸ್. ಇದ್ರದ್ದು ರೇಟು ಕೂಡ ಸೈಡಿಗೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೋಡ್ಕೊರಿ. ಇವನ್ನ ಈಗ ತರಿಸ್ಕೊಂಡು ಇಟ್ಕೊಂಡ್ರೆ ಮುಂದೆ ನಿಮಗೆ ಯಾರಾದರೂ ದೀಪಾವಳಿಗೆ ಲಕ್ಷ್ಮೀ ಪೂಜೆ ಮಾಡ್ತಾರಲ್ಲ, ಅವಾಗೂ ಕೂಡ ಹೆಲ್ಪ್ ಆಗುತ್ತೆ. ಇದು ಕೂಡ, ಇದು ಇನ್ನು ಎರಡು ಬಂದವಲ್ಲ, ಇದ್ರದ್ದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಪಕ್ಕಕ್ಕೆ. ಆಮೇಲೆ ಇದು ಕರ್ಟನು, ಈ ಕರ್ಟನ್ದು ಕೂಡ ಬಿಚ್ಚಲ್ಲ ನಾನು, ಮಡಚಿಟ್ಟಾರ. ಈ ಕರ್ಟನ್ದು ಕೂಡ ಪಕ್ಕಕ್ಕೆ ಹಾಕಿರ್ತೀನಿ ಪಿಕ್ಚರ್ ಮತ್ತು ಸ್ಕ್ರೀನ್ಶಾಟ್, ನೋಡ್ಕೊರಿ. ಇಷ್ಟ ಆಯಿತು ಫ್ರೆಂಡ್ಸ್. ನಿಮ್ಮ ಜೊತೆ ಇದನ್ನು ರೇಟು ನಾನು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡಬೇಕಾಗಿತ್ತು, ಬಟ್ ಆಗಲಿಲ್ಲ. ಸೀರೆ ತಂದಿಲ್ಲ ಇನ್ನೂ, ಇದು ಹಳೆ ಸೀರೆ, ಇದು ತೋರಿಸ್ತೀನಿ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೊಂಡಿದ್ನಲ್ಲ, ಅವಾಗ ತೋರಿಸಿದ್ದೆ. ಅದ್ರದ್ದು ಬ್ಲೌಸು ಹೊಲ್ಯಾಕೆ ಹಾಕಿದ್ದೆ, ತೊಗೊಂಬಂದ್ರು ಮೊನ್ನೆನ. ನಾನು ವಿಡಿಯೋ ಮಾಡೋಂಗಿರ್ಲಿಲ್ಲಲ್ಲ, ತೋರ್ಸೋ ಹಂಗೆ ಮುಟ್ಟೋ ಹಂಗಿರಲಿಲ್ಲ, ಅದಕ್ಕೆ. ಇವು ಎರಡು ಹಳೆವು ಇವು ಬ್ಲೌಸು. ಈ ಬ್ಲೌಸ್ ಬಂದು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರುವಂಥ ಸೀರೆದು, ಇದು ಯುಗಾದಿ ಹಬ್ಬಕ್ಕೆ ತೊಗೊಂಡಿರುವಂಥ ಸೀರೆದು. ಇದು ಇವೆರಡು ಬಂದಾವು. ಇವೆರಡು ಲೂ ಇದು ಟೈಟ್ ಹಾಕವು, ಲೂಸ್ ಮಾಡಿಕೊಡ್ರಿ ಅಂತ ಕೊಟ್ಟಿನಿ, ಮಾಡೇ ಇಲ್ಲ, ಹಂಗೆ ಇಟ್ಕೊಂಡು ಇಟ್ಟು ಹೊಳ್ ಕಳ್ಸ್ಯಾರ. ಅದಕ್ಕೆ ಇವತ್ತು ನಮ್ಮ ಮನೆಯವ್ರು ಬಂದರು ಅಂದ್ರೆ ಲಘುನ ಹೋಗಿ ಕೊಟ್ಟು ಬರಬೇಕು ಟೇಲರ್ಗೆ. ಆಮೇಲೆ ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿದು ತೊಗೊಂಡಿದ್ನಲ್ಲ, ಅದ್ರದ್ದು blouse design ಈ ರೀತಿ ಬಂದೈತೆ ನೋಡಿರಿ. ಬ್ಯಾಕ್ ಹಿಂಗೈತಿ ಡಿಸೈನ್, ಎಂಬ್ರಾಯ್ಡ್ರಿ ಅಷ್ಟೇ ಐತಿ, ಮತ್ತು ಇದು ಈ ಥರ ಲೇಸ್ ಐತಿ, ಮುತ್ತಿಂದು ಗೋಲ್ಡ್ ಕಲರ್ ಮುತ್ತಿಂದು ಇದೆ, ಈ ಥರ ಐತಿ ನೋಡಿರಿ. ಪರ್ಪಲ್ ಕಲರು ಬ್ಲೌಸ್ ಸ್ವಲ್ಪ ಇದು ಮೈಯಾಗೆಲ್ಲ ಕರೆಕ್ಟ್ ಆಗುತ್ತಾ. ಇದು ತೋಳಿಗೆ ಈ ರೀತಿ ಡಿಸೈನ್ ಮಾಡ್ರಿ, ಹಿಂದೆ ಮುಂದೆ ಈ ಥರ ಐತಿ. ಆಮೇಲೆ ಮುಂದ್ಗಡೆ ಈ ರೀತಿ ಮಾಡ್ಯಾರ.
ಇಲ್ಲಿ ಸ್ವಲ್ಪ ಟೈಟ್ ಆಗುತ್ತೆ ಫ್ರೆಂಡ್ಸ್ ಇದು, ಅದಕ್ಕೆ ಒಂದು ಹೊಲ್ಗೆ ಬಿಚ್ಚಿ ಕೊಡ್ರಿ ಅಂತ ಹೇಳ್ಬಿಟ್ಟು ಇಸ್ಕೊಂಬರ್ಬೇಕು. ಕರೆಕ್ಟಾಗಿ ತೋರಿಸ್ತಾ ಇದ್ದೀನೋ ಇಲ್ಲೋ ನಾನು ಹಸಿರ್ದ್ರಾಗ. ಇದು ಮುಂದ್ಗಡೆ ಇಷ್ಟೇ ಸಿಂಪಲಾಗಿ ಹೊಲ್ದಾರ. ಇಷ್ಟಕ್ಕನ ಎರಡೂವರೆ ಸಾವಿರ ರೂಪಾಯಿ ತೊಗೊಂಡಾರ ಬ್ಲೌಸ್ ಈಟ್ ಮಾಡೋಕೆ. ನನಗೆ ಜಾಸ್ತಿ ಆಯಿತು ಅನ್ಸ್ ಅನ್ನಿಸ್ತು. ಇನ್ನೂ ಚೆನ್ನಾಗಿ ಅದು ಡೈಮಂಡ್ ಡೈಮಂಡ್ ಥರ ಮುತ್ತಿನ ಇವು ಬರ್ತಾವೆ ನೋಡಿರಿ, ಹಳ್ಳಿಂದು ಲೇಸ್, ಅದನ್ನು ಹಾಕಿಲ್ಲ. ಅದನ್ನು ಹಾಕಿದ್ರೆ ಬಗ್ ಅಂತಿತ್ತು, ಅದನ್ನ ಹಾಕಿಲ್ಲ. ಬರೀ ಈ ಥರದ್ದು ಮಾತ್ರ ಮಾಡ್ಯಾರ ನೋಡಿರಿ. ಈ ಥರ ಐತಿ ಡಿಸೈನ್ ಎಲ್ಲ ಚೆನ್ನಾಗಿ ಮಾಡ್ಯಾರ. ಕೈಗೇನೋ ವರ್ಕ್ ಮಾಡ್ಯಾರ ಈ ಥರ ತೋಳಿಗೆ. ಇನ್ನೊಂದು ಸ್ವಲ್ಪ ಇದನ್ನು ಮಾಡಿಸ್ಬೇಕು. ಚೆನ್ನಾಗಿ ಆಗೈತಿ. ಉಟ್ಕೊಂಡು ನೋಡಿದ್ದೆ ನೀನು ಸ್ನಾನ ಮಾಡಿದ ತಕ್ಷಣ, ಹಂಗಾಗಿ ನೋಡಿರಿ. ರೇಟನ್ನು ಕೇಳ್ತೀರಿ, ಎರಡೂವರೆ ಸಾವಿರ ರೂಪಾಯಿ ಆಗೈತಿ ಫ್ರೆಂಡ್ಸ್ ಇದಕ್ಕೆ. ನನಗೆ ಭಾಳ ಆಯಿತು ಅನ್ನಿಸ್ತು. ಆಯ್ತಿನ್ನ ನಾನು ನೆಕ್ಸ್ಟ್ ಯಾವುದೇ ಸೀರೆ ತೊಗೊಂಡ್ರೆ ಈ ಥರ ವರ್ಕ್ ಮಾಡ್ಸೋಕೆ ಹೋಗಲ್ಲ. ಯಾಕಂದ್ರೆ ವರ್ಕ್ ಬ್ಲೌಸ ಇದ್ರಾಗ ಮೀಶೋದಾಗ ಸಿಗಾಕತ್ತಾವು ಈಗ. ಅದಕ್ಕೆ ಮ್ಯಾಚಿಂಗ್ ಆಗೋವಂಥವು ಒಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಐನೂರು ರೂಪಾಯ್ದೊಳಗನ ಬಂದುಬಿಡ್ತಾವೆ ಈಗ ವರ್ಕಿನ ಬ್ಲೌಸ್. ಇದು ಸೀರೆನ ಹಾಳು ಮಾಡಿ ಇಟ್ಬಿಟ್ರು, ಎಲ್ಲ ಒಂಥರ ಮಾಡ್ಯಾರ. ಅದಕ್ಕೆ ಇವತ್ತು ಹೋಗಿ ತೋರಿಸ್ಬೇಕು ನೋಡಿರಿ. ಪಾಲ್ಸಿಂಗ ಹಚ್ಚೋದು ಯಾರಾದರೂ ಐದು ಸಾವಿರ ರೂಪಾಯಿ ಸೀರೆನ ಈ ರೀತಿ ಮಾಡಿಕೊಟ್ಟಾರ. ಈಗ ಹೋಗಿ ಅವ್ರು ತೋರಿಸಿದ್ರೆ ಅವ್ರು ಏನು ಮಾಡ್ತಾರೋ ಏನಿಲ್ಲ ಏನಂತಾರೆ. ನನಗೆ ಇಲ್ಲೇ ಹೋಗಿ ಜಗಳ ಮಾಡೋದು, ಬಾಯಿ ಮಾಡೋದು, ಅವ್ರೊಂದು ಅನ್ನೋದು ನಾವೊಂದು ಅನ್ನೋದು, ಆ ಥರ ಮಾಡೋಕ್ಕೆ ಇಷ್ಟ ಇಲ್ಲ. ಹೋಗಿ ತೋರಿಸ್ತೀನಿ, ಅವ್ರ ಕಡೆಯಿಂದ ಏನು ರಿಯಾಕ್ಷನ್ ಬರುತ್ತೆ ನೋಡ್ತೀನಿ. ಇದನ್ನ ಏನು ಮಾಡಿಕೊಡ್ತೀರಿ ಮಾಡಿಕೊಡ್ರಿ, ಈ ಥರ ಮಾಡಿರಿ ಅಂತಂದು ತೋರಿಸ್ತೀನಿ ಅವ್ರಿಗೆ. ನಿನ್ನೆ ನಾವು ಹೋಗ್ಬೇಕಂದ್ರೆ ನಿನ್ನೆ ಇದು ಬಂದ್ಬಿಡ್ತು ಮಳೆ. ಈಗ ಎಲ್ಲರೂ ಇಂಥ ಸೀರೆನ ತೊಗೊಳಕತ್ಬಿಟ್ರೆ. ಸೆಮಿ ಕ್ರೇಪ್ ಸಿಲ್ಕ್ ಅಂತ ಹೇಳ್ಬಿಟ್ಟು ಬಂದಾವ ಈಗ. ಇದು ಕ್ರೇಪ್ ಸಿಲ್ಕ್, ಇದು ಸೆಮಿ ಅಲ್ಲ, ಕ್ರೇಪ್ ಸಿಲ್ಕ್. ಇದು ಐದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡೀನಿ. ಇವ್ರು ನೋಡಿದ್ರೆ ಸೀರೆನ ಈ ರೀತಿ ಮಾಡಿಟ್ರೆ ತುಂಬ ಬೇಜಾರಾಕೈತಿ ನನಗಂತೂ. ಬೇಜಾರಾಗ್ಬಿಡ್ತು ನಿನ್ನೆ. ಮೊನ್ನೆ ತಂದಾರ ಸಂಡೇ ಇದನ್ನು, ನಾನು ಮುಟ್ಟೋಂಗಿರ್ಲಿಲ್ಲಲ್ಲ, ಪೂಜೆಗೆ ಉಟ್ಕೋಬೇಕು ಈ ಸಾರಿನ ಅಂತ ಹೇಳ್ಬಿಟ್ಟು ನೋಡೇ ಇಲ್ಲ ನಾನು ಅವತ್ತು. ನಿನ್ನೆ ಸ್ನಾನ ಮಾಡಿದ ತಕ್ಷಣ ಎಲ್ಲ ತೆಗೆದು ನೋಡಿದೆ, ಈ ರೀತಿ ಮಾಡಿಕೊಟ್ಟಾರ. ನಮ್ಮ ಮನೆಯವರು ನೋಡಿಲ್ಲ ಬಿಚ್ಚಿ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ರೀ ಗಂಡ್ಮಕ್ಳಿಗೆ, ತರ್ತಾರ ಕೊಡ್ತಾರ ಹೋಗ್ತಾರ ಅವ್ರು ಅಷ್ಟೇ. ಹಿಂಗೆ ಮಾಡಿಟ್ಟಾರ. ಹೋಗಿ ತೋರಿಸ್ತೀನಿ ಏನಂತಾರೆ ನೋಡೋಣ, ಹೇಳ್ತೀನಿ ನಾನು ನಿಮ್ಮ ಜೊತೆಗೆ. ಈಗ ಇಷ್ಟ ಆಯ್ತು ನೋಡಿರಿ. ಈ ಸೀರೆನ ಪೂಜೆಗೆ ಉಟ್ಕೋಬೇಕಂತ ಮಾಡೀನಿ. ಈಗ ಇದನ್ನು ನಾನು ಅವ್ರಿಗೆ ತೋರಿಸ್ಬಿಟ್ಟು ಹಾಗೆ ನಾನು ಇದನ್ನ ಒಂಥರ ಮಾಡಿಬಿಟ್ರೆ ಒಂಥರ ಧೂಳು ಧೂಳು ಆದಂಗೆ ಆಗೈತಿ ಸೀರೆ, ಹಳೇ ಸೀರೆ ಕಂಡಂಗೆ ಆಗತೈತಿ. ನನಗಂತೂ ಅಷ್ಟು ಬೇಜಾರು ಆಗತೈತಿ ಇದನ್ನು ನೋಡಿದ್ರೆ. ನಮ್ಮ ಮನೆಯವರು ಡ್ರೈ ಕ್ಲೀನಿಂಗಿಗೆ ಕೊಟ್ಟು ಬರಂಬ ಅದನ್ನು ಅಂತಂದಾರ. ಇದು ಒಂದು, ಇನ್ನೊಂದು ನನ್ನ ಮದ್ವೆ ಸೀರೆ ಇದೇ ಕಲರ್ ಐತಿ, ಅದು ಕೂಡ ಕಲಿ ಕಲಿ ಐತಿ. ಇದೊಂದು ಅದೊಂದು ಡ್ರೈ ಕ್ಲೀನಿಂಗಿಗೆ ಕೊಟ್ಟು ಇಟ್ಕೊತೀನಿ.
ನೆಗಡಿ ಭಾಳ ಜೋರಿತ್ತು ಇವತ್ತು ಬೆಳಿಗ್ಗೆಯಿಂದ ನನಗೆ. ರಾತ್ರಿ ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಬಿಟ್ಟಿದ್ದೆ, ಬೆಳಿಗ್ಗೆ ಎದ್ದೇಳಕ್ಕಾಗಲಿಲ್ಲ, ಹೇಳಿದ್ನಲ್ಲ ಅವಾಗಲೇ. ಇವತ್ತು ಬೆಳಿಗ್ಗೆ ನಾಷ್ಟ ಮಾಡಿದ ಗುಟ್ಲೆ ತೊಗೋಬೇಕಾಯಿತು, ನೆನಪು ಆಗಲಿಲ್ಲ ನನಗೆ. ಈಗ ಬರೀ ಊಟ ಮಾಡ್ತೀನಿ. ಊಟಕ್ಕೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೀನಿ. ಬೆಳಿಗ್ಗೆ ಅನ್ನ ಸಾರು ತಿಂದೀವಿ ನಾಷ್ಟಕ್ಕೆ. ನನಗಂತೂ ಒಂಚೂರು ಇಷ್ಟ ಇರಲಿಲ್ಲ. ಏನು ಮಾಡೋದು, ಹೊಟ್ಟೆ ಹಸಿವಿಗೆ ಉಂಡೆ. ನಮ್ಮ ಮನೆಯವರು ಉಪ್ಪು ಜಾಸ್ತಿ ಹಾಕಿ ಅನ್ನ ಮಾಡಿಬಿಟ್ರೆ ಅದನ್ನು ಉಂಡೆ ನಾನು ನಾವೇ. ಈಗ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೀನಿ. ಬಾಯಿ ಅನ್ನೋದು ಕೆಟ್ಟು ಹೋಗ್ಬಿಟ್ಟೈತಿ. ಇನ್ನು ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊತ ಕುಂತ್ರೆ ಹೊಟ್ಟಿಗೂ ಇಲ್ದಂಗೆ ಆಕೈತಿ, ಕೈಕಾಲ ಶಕ್ತಿನೇ ಇಲ್ದಂಗೆ ಆಗುತ್ತೆ ಊಟ ಚೆನ್ನಾಗಿ ಮಾಡಲಿಲ್ಲ ಅಂದ್ರೆ. ಅದಕ್ಕೆ ಮೇನಾಗಿ ಮನುಷ್ಯಂಗೆ ಹೊಟ್ಟಿಗೆ ಊಟ ಚೆನ್ನಾಗಿ ಊಟ ಮಾಡಿದ್ವಿ ಅಂದ್ರೆ ಕೈಕಾಲ ಶಕ್ತಿ ಇರುತ್ತೆ. ನಮಗೆ ಎಂಥ ಜಡ್ಡಿದ್ರೂ ಕೆಲಸ ಮಾಡೋಕೆ ನಮಗೊಂದು ಸ್ವಲ್ಪ ಹುರುಪು ಇರ್ತೈತಿ, ಕೈಕಾಲ ಶಕ್ತಿ ಇರುತ್ತೆ. ಅದಕ್ಕೆ ನಾ ಎಂಥ ಜಡ್ಡು ಬಂದ್ರೂ ಹೊಟ್ಟಿಗೆ ಹಿಡ್ದಷ್ಟು ಊಟ ಮಾಡ್ತೀನಿ. ಆರಾಮಿಲ್ಲಂದ್ರೆ ಮನೆ ಕೆಲಸ ಅಡುಗೆ ಎಲ್ಲ ಮಾಡ್ಕೊತೀನಿ ಫ್ರೆಂಡ್ಸ್. ಬಟ್ ನಮ್ಮ ತಂಗಿ ಹಂಗಲ್ಲ, ಜಡ್ಡು ಬಂತು ಅಂದ್ರೆ ಊಟನೂ ಮಾಡಲ್ಲ, ಏನಿಲ್ಲ, ಮಕ್ಕೊಂಬಿಡ್ತಾಳೆ ಹಾಸು ಹೊಚ್ಕೊಂಡು. ಹಾಗಾಗಿ ಅಶಕ್ತಿಯಾಗಿ ಏನು ಕೆಲಸ ಮಾಡೋಕ್ಕಾಗಲ್ಲ ಆಕಿ ಕೈಲೇ, ಏನು ಅಡುಗೆ ಮಾಡೋಕ್ಕೂ ಆಗಂಗಿಲ್ಲ. ಹೂ ಜಡ್ಡು ಬಂತು ಅಂದ್ರೆ, ಹುಷಾರಿಲ್ಲ ಅಂದ್ರೆ. ನಿನ್ನೆ ಫೋನ್ ಹಚ್ಚಿದ್ಲು, ಬಂದ್ಬಿಡು ಇಲ್ಲೇ ನಮ್ಮ ಮನೆಗೆ, ನಾಷ್ಟ ಗೀಷ್ಟ ಎಲ್ಲ ಮಾಡಿಕೊಡ್ತೀನಿ, ಉಂಡು ಮಕ್ಕೋ ಅಂತಿ ಅಂದ್ಲು. ಆಕಿದ ಆಕಿಗೆ ರಗಡೆ ಎರಡು ಮಕ್ಕಳು ನೋಡಿಕೊಂಡು ಗಂಡಗೆ ಮೂರು ಹೊತ್ತು ಅಡುಗೆ ಮಾಡಿಕೊಂಡು ಮುಂಚೆ ಹಿಂಗದಾಳ. ಇನ್ನು ನಾನು ಹೋಗಿ ಅಲ್ಲಿ ಆಕಿಗೆ ಎಲ್ಲಿ ಜೋಡಾಗೋದು. ನಮಗಂತೂ ಇಷ್ಟು ಶಕ್ತಿ ಕೊಟ್ಟ ಕೊಟ್ಟನ ದೇವರು, ಬೇಡ ನಮ್ಮ ಭಾರ ಹೋಗಿ ಇನ್ನೊಬ್ರಿಗೆ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಯಾವಾಗಾರ ಬರ್ತೀನಿ ತಗೋರವ, ಈಗೇನು ಅಷ್ಟೊಂದು ಏನು ನನಗೆ ತ್ರಾಸಿಲ್ಲ, ಮಾಡ್ಕೊಳೋ ಅಷ್ಟು ಶಕ್ತಿ ಐತಿ, ಮಾಡ್ಕೊತೀನಿ ಅಂತ ಹೇಳಿದೆ. ಊಟ ಮಾಡ್ತೀವಿ, ಹೊಟ್ಟೆ ಹಸ್ತೈತಿ ಫ್ರೆಂಡ್ಸ್. ನೋಡಿರಿ ಈಗ ಅಡುಗೆ ಹಾಕೊಂಡು ಊಟ ಹಾಕೊಳಕ್ಕೆ ಬಂದೀನಿ. ಬೆಂಡೆಕಾಯಿ ಪಲ್ಯ, ಚಪಾತಿ ಈಗ ಸ್ವಲ್ಪ ಮಾಡೀನಿ. ಇವತ್ತು ನೋಡ್ರಿ ಅಡುಗೆ ಮಾಡೀನಿ, ಊಟ ಮಾಡಿಲ್ಲ ಬಂದು ಸ್ಕೂಲಿಂದ. ನಿನ್ನೆ ಅಡುಗೆ ಮಾಡಿದ್ದಿಲ್ಲ, ಅಡುಗೆ ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರಪ್ಪಗೆ ಏನಾರು ತಗೊಂಬ ಅಂತಂದು ಫೋನ್ ಹಚ್ಚಿದ್ಲು ನಮ್ಮ ನಮಿತ. ಮಾಡಿದಾಗ ತಿನ್ನೋದಿಲ್ಲ ಮುದ್ದಮ್ಮ, ಬಂದು ಹಸ್ಕೊಂಡ್ ಬರ್ತಾಳೆ ಊಟ ಮಾಡ್ತಾಳೆ ಅಂತ. ನಾನು ನಮಗೂ ಆಗುತ್ತಾ ಆಕಿಗೆ ಆಗುತ್ತಾ ಅಂತ ಅಡುಗೆ ಮಾಡೀನಿ. ಮಕ್ಕೊಂಡಾಳ ಇವತ್ತು, ದಿನ ಮಕ್ಕೊಂತಿದ್ದಿಲ್ಲ, ಇವತ್ತು ಮಕ್ಕೊಂಡಾಳ. ನನಗೆ ನವ್ಯಾಗ ಹಾಕ್ಕೊಂತೀನಿ. ಇನ್ನೂ ಎರಡು ರೊಟ್ಟಿ ಅದಾವ ಇದ್ರು, ಏನವ ಅವು ಸಜ್ಜಿ ರೊಟ್ಟಿ, ಇನ್ನೂ ಎರಡು ಸಜ್ಜಿ ರೊಟ್ಟಿ ಅದಾವ. ನಮ್ಮ ನವ್ಯಾಗ ಒಂದು ಹಾಕ್ಕೊಂತೀನಿ ಈಗ, ಬೇಕಂದ್ರೆ ತಿನ್ಲಂದ್ರೆ ಮತ್ತೆ ಇನ್ನೊಂದು ಹಾಕ್ಕೊಂಡ್ರಾತು. ತೋರ್ಸದ ತೋರ್ಸೇ ಇಲ್ಲ ನಾ ಹೊಳ್ಳಿ ಮತ್ತೆ ನಿಮ್ಗೆ. ನಾಲ್ಕ ಉಳ್ದವ ನೋಡ್ರಿ. ತಂಬಿಟ್ಟು ಮಾಡಿದ್ನಲ್ಲ, ಉಂಡೆ ಆಗ್ಯಾವ ಅವು, ತಂಬಿಟ್ಟು ಹೋಗಿ ಈಗ ನೋಡ್ರಿ. ಅವತ್ತು ನಾ ಮಾಡ್ಬೇಕಾದ್ರೆ ನಿಮಗೆಲ್ಲ ಅಳಕ್ ಕಾಣಿಸ್ತಿದ್ವು, ಇಷ್ಟು ಗಟ್ಟಿಯಾಗ್ಯಾವ ನೋಡ್ರಿ. ಗಟ್ಟಿ ಇದ್ರೇ ಇವು ಭಾಳ ಚಲೋ ಇರ್ತಾವೆ ಫ್ರೆಂಡ್ಸ್. ಹ್ಞೂ ಮಸ್ತಾಗಿ ರುಚಿ. ನಾ ತಿನ್ನಲ್ಲ ಜಾಸ್ತಿ, ಬೆಲ್ಲದ ಐಟಮ್ ಜಾಸ್ತಿ ತಿನ್ನೋಕ್ಕಾಗಲ್ಲ ನನಗೆ. ಎರಡು ದಿನಕ್ಕೊಂದೇ ಹಿಂಗೆ ತಿಂತೀನಿ. ಮಸ್ತಾಗಿ ಒಳ್ಳಿಟ್ಟು ಮಾತ್ರ ಬೇಕಂದ್ರೆ ನೀವು ಮಾಡ್ಕೊರಿ. ನೋಡಿರಿ, ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡೀನಿ. ಎರಡು ಗಂಟೆಯಿಂದ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ನಮ್ಮ ನಮಿತಾ ನವ್ಯ ಎದ್ದು ಬಿಡ್ತಾಳಂತ ನಿಧಾನವಾಗಿ ಮಾಡ್ಕೊತ ಕುಂತ್ರ ಎದ್ದ ಬಿಟ್ಲು. ಇನ್ನೂ ಪಲ್ಯ ಮಾಡೋದ್ರೊಳಗನೆ ಪಾತ್ರೆ ಅದಾವು, ಆಕಿಗೆ ತಿನ್ನಿಸಿ ನಾನು ತಿಂದು ಪಾತ್ರೆ ತೊಳಿಬೇಕು. ನಮ್ಮ ಮನೆಯವ್ರು ಬರೋ ಮಟನು ನಿನ್ನೆ ಆಗಿದ್ದಿಲ್ಲ ತಿಕ್ಕಾಕ, ಅವರ ಬಂದು ತಿಕ್ಕಿದ್ರು, ಸ್ವಲ್ಪ ಇದ್ವು. ಇವತ್ತು ಅವ್ರು ಬರೋ ಮಟ ಇಟ್ಕೊಂಡು ಕುಂದ್ರಲ್ಲ, ತಿಕ್ಕಿಬಿಡ್ತೀನಿ ನಾನು. ಅವ್ರು ಬಂದ್ರಂದ್ರೆ ಹೊರಗೆ ಹೋಗ್ಬೇಕು. ಅದೇ ಸೀರೆ ಅದನ್ನ ತೊಗೊಂಡು ಹೋಗಿ ಕೊಟ್ಟು ಏನಾಗುತ್ತೆ ಅಂತ ತೊಗೊಂಬರ್ಬೇಕು. ಸೌತೆಕಾಯಿ ನೋಡಿರಿ, ಸೌತೆಕಾಯಿ ಹಚ್ಕೊಂಡೆ. ಹಲ್ಲು ಕಡಿಮೆ ಆಗೈತಿ ಫ್ರೆಂಡ್ಸ್. ಅವತ್ತಿಂದನೂ ಬಿಸಿನೀರು ಕುಡಿಯಾಕತ್ತೀನಿ ನನಗೆ. ಯಾವಾಗ ಈಗ ಹೋದ ತಿಂಗಳು ಬಂದಿತ್ತು ನೋಡಿರಿ ಹಲ್ಲು ನೋವು, ಅವತ್ತಿನಿಂದನೂ ಬಿಸಿನೀರು ಕುಡಿಯಾಕತ್ತೀನಿ. ಬಿಸಿನೀರು ಬಿಟ್ಟೇ ಇಲ್ಲ. ಆದ್ರೂ ನಡಿ ನೆಗಡಿ ಬಂದೈತಿ, ಏನು ಮಾಡೋಕ್ಕಾಗಲ್ಲ. ಇವತ್ತೊಬ್ರು ಕಮೆಂಟ್ ಹಾಕಿದ್ರು, ಪಾಪ ಅವ್ರು ಎಷ್ಟು ಕಷ್ಟಪಡಕತ್ತಾರ ಏನು ಹಲ್ಲು ನೋವಿನ ಸಲುವಾಗಿ, ಟ್ಯಾಬ್ಲೆಟ್ ನೇಮ್ ಹೇಳಿ ಸಿಸ್ಟರ್ ಅಂತಂದು ಕಮೆಂಟ್ ಹಾಕಿದ್ರು. ಅವ್ರ ಕಷ್ಟ ನನಗೆ ಅರ್ಥ ಆಯಿತು. ಮತ್ತು ಅದು ವಿಡಿಯೋದ ಲಿಂಕ್ ಕಳಿಸಿದೆ, ಈ ವಿಡಿಯೋದೊಳಗೆ ಹೇಳಿ ನೋಡಿರಿ, ಹೆಸರು ನೋಡಿರಿ ಅಂತಂದು. ಒಬ್ರಿಗೆ ಆಗಿ ಬರ್ತೈತಿ, ಒಬ್ರಿಗೆ ಆಗಿ ಬರಲ್ಲ, ಹೇಳೋಕ್ಕಾಗಲ್ಲ. ನೋಡಿಕೊಂಡು ಇದನ್ನು ಮಾಡಿರಿ. ಡಾಕ್ಟ್ರದ್ದು ಇದು ಇಲ್ದನ ನಾವು ಯಾವುದನ್ನು ಏನೂ ತೊಗೋಬಾರ್ದು. ಊಟ ಮಾಡ್ತೀವಿ ಫ್ರೆಂಡ್ಸು, ಹೊಟ್ಟೆ ಹಸ್ತೈತಿ ನನಗೆ ನವ್ಯಾಗ. ಆಕಿ ತಿನ್ನಿಸಿ ನಾನು ತಿಂದು ಮತ್ತು ಕಂಟಿನ್ಯೂ ಮಾಡ್ತೀನಿ. ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಈಕಿ ಸಂಬಂಧ ಇಬ್ಬರು ಹೆಂಗೆ ಮಕ್ಕೊಂಡಾರ ನೋಡ್ರಿ ಇಲ್ಲಿ, ವಾಮಿಟ್ ಮಾಡ್ಕೊಂಡು.
ಅಳಾಕುಂತ ಬಿಡಂತ ನಾ ಮಾಡಿ ಹತ್ತು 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 ವಾಮಿಟ್ ಮಾಡಿದೆ, ಕಾಲು ಬಡಿಸ್ಕೊಂಡ್ಲು.
ಹಾಂ, ಏನೋ ಒಂದು ಕಿತಾಪತಿ ಮಾಡ್ಕೊಂತಿರ್ತಾಳ ಫ್ರೆಂಡ್ಸ್ ಈಕಿ.
ಹಿಡ್ಕೊ
ಇಲ್ಲ ಇಲ್ಲ, ಹೋತ್ ಹೋತ್ ಹೋತ್.
ಹಿಡ್ಕ ಹಿಡ್ಕೊ ಮ್ಯಾಗಿರ್ ಸಸ್ ಬುಯ್.
ಹಾಂ
ಹಾಂ,
ಇದು ಸ್ವಲ್ಪ ಸಸ್.
ಸಾಕು ಬಿಡ್ರಿ.
ಏ ನನ್ನ ಕಾಲು ಹರಿತಾಳ, ನನ್ನ ಕಾಲು ಇಲ್ಲಿಟ್ರ. ಮಾ ನೀನು ಮಕ್ಕಮ್ಮ ಹಂಗ ಯಾಕ?
ಏನು ಮಾಡ್ಕೊಂತಿದ್ದೆ? ಅರ್ಧ ಜಡ್ಡು ಈಕಿನಿಂದನ ಬರುತ್ತೆ, ಅರ್ಧ ಜಡ್ಡು
ಇವತ್ತು ನಾನು ಹಾಲ ಮಕ್ಕೋತೀನಿ, ನನಗೂ ಕೆಮ್ಮು ಬಂದಂಗೆ ಆಗಾಕತ್ತೈತಿ.
ಹಾಲೆ ಮಕ್ಕೊಂತೀಯ ಮಕ್ಕೋ.
ಹ್ಞೂ ನೋಡ್ರಿ ಈಕಿನ ನೋಡ್ರಿ, ಇಲ್ಲಿಲ್ಲ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಪ್ಪಂಗೆ ಹಿಂಗೆ ಮಾಡಕ್ಕೆ ಈಕಿನ.
ನೀ ಮಾಡಿ, ನೀನು ನಾ ವಿಡಿಯೋ ಮಾಡ್ತೀನಿ, ನೀನು ಮಾಡು ಮಾಡು.
ವಿಡಿಯೋ ಮಾಡಕ್ ಕುಂತ್ರೆ ಏನು ಮಾಡಲ್ಲ, ಗೊತ್ತಾಕತ್ತಿ.
ಹ್ಞೂ ನೋಡ್ರಿ ನೋಡ್ರಿ ಫ್ರೆಂಡ್ಸ್ ಇಲ್ಲಿ.
ಗುಂಡಮ್ಮ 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 ಗುಂಡಮ್ಮ.
ಹ್ಞೂ, ಹತ್ತು ಹತ್ತು ಜರ ಬರ್ಸ್ಕೊಂತ.
ಹ್ಞೂ.
ಬಿಸಿ ಆಗೈತೆ ನಮ್ಮ ಮೈ ಫುಲ್.
ತಣ್ಣಗಾಗ್ತದೆ.
ಟ್ಯಾಬ್ಲೆಟ್ ಬೆಳಿಗ್ಗೆ ಹಾಕಿಲ್ಲ.
ಯವ್ವ ಯವ್ವ.
ಹ್ಞೂ
ಬಗ್ಗದೇ ಇಲ್ಲ ನನ್ಗೆ ಒಬ್ಬಾಕಿಗೆ ಕುಡ್ಸೋದಂದ್ರೆ ನಂಗೆ ಕಷ್ಟ. ಚೆಲ್ಲಿ ಬಿಡ್ತಾಳೆ ಮೈ ಮ್ಯಾಗೆಲ್ಲ ಚೆಲ್ಲಿ.
ಸರಿಯಾಗಿ ಇಬ್ಬರು ನಮಿತ
ಹಾಂ.
ಹ್ಞೂ
ಗೊರ್ಕಿ ಈಕಿಗೆ ಆಕಿಗೆ ಈಕಿ ಕಾಂಪಿಟೇಷನ್, ಈಕಿಗೆ ಈಕಿ ಕಾಂಪಿಟೇಷನ್.
<laughs> ಹ್ಞೂ ಹ್ಞೂ ಹಾಂ
ಅಯ್ಯೋ, ಲಾಸ್ಟಿಗೆ ಈಕಿಗೆ ಒಂದು ಸ್ವಲ್ಪ ವಿಕ್ಸ್ ಹಾಕಿ ಹೋದೆ, ಸ್ವಲ್ಪ ಕಡಿಮೆ ಆತು, ಮತ್ತೆ ಜೋರು ಆಗ್ತದೆ.
ಬಂದು ಬಾಯಾಗ ಕೆಮ್ಮದು, ಬಾಯಾಗ ಬಂದು ಬಂದು ಮಕ್ಕೊಂತಾಳ, ಇನ್ನು ಬರಕ್ಕೊಲ್ದನ.
ಅದಕ್ಕೆ ನಾನು ತೆಲುಗು ಹಿಂಗೆ ಇಟ್ಕೊಂಡು ಮಕ್ಕೊಬಿಡ್ತೀನಿ, ನನಗೆ ಬರೋದಿಲ್ಲ ಅಂತ. ನನಗೂ ಈಗ ಲೈಟಾಗಿ ಬರಾಕತ್ತು.
ಬಿಡ.